Hi, welcome back to my channel Gospel Keyboard Tutorials. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಸೊ ನೀವು ಯಾರಾದರೂ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, ನನ್ನ ಚಾನಲ್ನಲ್ಲಿ ಲೆಸನ್ ನಂಬರ್ 1ರಿಂದ ಈ ಪ್ರೆಸೆಂಟ್ ಲೆಸನ್ ಆದ ಲೆಸನ್ ನಂಬರ್ 23ರವರೆಗೂ ಕೂಡ ಬೇಸಿಕ್ ಲೆವೆಲಿಂದ ಎಲ್ಲ ಲೆಸನ್ಸ್ ಇದೆ. ಸೊ ನೀವು ಒಂದೊಂದನ್ನಾಗಿ ನೋಡಿಕೊಂಡು ಫಿನಿಷ್ ಮಾಡ್ಕೊಂಡು ಬರ್ಬೋದು. ಆ್ಯಂಡ್ ಇವತ್ತು ನಾವು ಕಲಿತಾ ಇರೋದು ಲೆಸನ್ ನಂಬರ್ 23. ಸೊ ಒಳ್ಳೆ ಇಂಟ್ರೆಸ್ಟಿಂಗ್ ಸಾಂಗ್ನ ನಾನು ತಂದಿದ್ದೀನಿ. ಸೊ ಲಾಸ್ಟ್ ಲೆಸನ್ಸಲ್ಲಿ ನಾವು ಶಾರ್ಪ್ ಕಾರ್ಡಲ್ಲಿ, ಅಂದರೆ ಶಾರ್ಪ್ ಕಾರ್ಡ್ಸು ಕಲಿತು, ಶಾರ್ಪ್ ಮೇಜರು ಮೈನರ್ ಕಾರ್ಡ್ಸ್ ಎಲ್ಲ ಕಲಿತು, ಆ ಶಾರ್ಪ್ ಕಾರ್ಡಲ್ಲಿ ಒಂದು ಸಾಂಗು ಯಾವ ಥರ ಬರುತ್ತೆ ಅನ್ನೋದು ನಾನು ನಿಮಗೆ ನಾವು ಕಲ್ತಿದ್ವಿ. ಸೊ ಈ ವಾರ ಇವತ್ತು ನಾವು ಶಾರ್ಪು ಮತ್ತು ಮೈನರು ಎಲ್ಲ ಮಿಕ್ಸ್ ಇರೋ ಒಂದು ಇಂಟ್ರೆಸ್ಟಿಂಗ್ ಸಾಂಗ್ ಇದು, ತುಂಬ ಪಾಪ್ಯುಲರ್ ಸಾಂಗು, ಕರ್ತನಿಗೆ ಕಾಯುವವರು. ನಿಮಗೆ ಆಲ್ರೆಡಿ ತಮ್ನೇಲ್ಸ್ ನೋಡಿ ಗೊತ್ತಾಗಿರುತ್ತೆ. ಸೊ ಈ ಸಾಂಗನ್ನ ನಾವು ಕಲಿಯೋಣ. ಸೊ ಈ ವಿಡಿಯೋನ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಕಂಪ್ಲೀಟಾಗಿ ನೋಡಿ. ಸೊ ನಿಮಗೆ ಎಲ್ಲೂ ಸ್ಕಿಪ್ ಮಾಡ್ದಲೇ ನಿಮ್ಗೆ ಅರ್ಥ ಆಗುತ್ತೆ. ಆ್ಯಂಡ್ ಈಸಿಯಾಗಿ ನಾನು ನಿಮಗೆ demonstration ಮಾಡ್ತೀನಿ. ಸೊ ಇನ್ಯಾಕೆ ತಡ, ನಾವು ಈ ಲೆಸನ್ಗಳೊಳಗಡೆ ಹೋಗೋಣ ಬನ್ನಿ. ಸೊ ಇದು ಸಿ ಮೈನರ್. ಯಾರು ನೀವು ಮೈನರ್ ಕಾರ್ಡ್ಸನ್ನು ನೀವಿನ್ನೂ ಕಲ್ತಿಲ್ಲ ಅಂದರೆ ನನ್ನ ಚಾನಲ್ನಲ್ಲಿ ಮೈನರ್ ಕಾರ್ಡ್ಸ್ ಲೆಸನ್ ಇದೆ. ಸೊ ಅದನ್ನು ನೋಡಿ ನೀವು ಒಂದ್ಸರಿ ರಿವೈಸ್ ಮಾಡ್ಕೋಬೋದು. ಮೈನರ್ ಕಾರ್ಡ್ಸಲ್ಲಿ ಮತ್ತು ಎಲ್ಲ card, major chord, minor chord, sharp chords ಎಲ್ಲ ಇದೆ. ಸೊ ನೀವು ನೋಡಿಕೊಂಡು ಅದನ್ನು ಕೂಡ ಕಾರ್ಡ್ಸನ್ನು ಕಲ್ತ್ಕೊಂಡ್ರೆ ಈ ಲೆಸನ್ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಸೊ ಇನ್ಯಾಕೆ ತಡ, ನಾವು ಸ್ಟಾರ್ಟ್ ಮಾಡೋಣ ಬನ್ನಿ. First line, so C minor. So ಕರ್ತನಿಗೆ ಕಾಯುವವರು ಅವಮಾನ ಹೊಂದರು. ಇದು ಸ್ವಲ್ಪ ಸ್ಲೋ ಸಾಂಗು, ತುಂಬ ಫಾಸ್ಟು ಅಲ್ಲ, ತುಂಬ ಸ್ಲೋ ಅಲ್ಲ, ಮೀಡಿಯಮ್ ಸಾಂಗ್ ಇದು. ಸೊ ನಾವು ಇದು ಸಾಂಗ್ ಯಾವ ಥರ ಬರುತ್ತೆ ಅಂತ ಲೈನ್ ಬೈ ಲೈನ್ ನೋಡೋಣ. ಫಸ್ಟ್ ಲೈನು, ಕರ್ತನಿಗೆ ಕಾಯುವವರು ಅವಮಾನ ಹೊಂದರು. ಸೊ ಕರ್ತನಿಗೆ ಅನ್ನೋ ತಕ್ಷಣ, ಕ ಅನ್ನೋ ಪದ ಉಚ್ಚಾರ ಮಾಡಿದ ತಕ್ಷಣ ನಾವು ಸಿ ಮೈನರ್ನ ಪ್ರೆಸ್ ಮಾಡಬೇಕು. ಸೊ ಲೆಫ್ಟ್ ಹ್ಯಾಂಡಲ್ಲಿ C and C, root and root, right ಹ್ಯಾಂಡಲ್ಲಿ chord. Okay, so starting first line, let's go. ಕರ್ತನಿಗೆ ಕಾಯುವವರು, ನೆಕ್ಸ್ಟು ಅವಮಾನ ಹೊಂದರು, ಅವಮಾನ ಹೊಂದರು, ಹೊಂದರು ಅನ್ನೋ ಕಡೆ ಎಫ್ ಮೈನರ್. ಸೊ ಹೊಂದರು, ಹೊಂದ ಅನ್ನೋ ಪದ ಉಚ್ಚಾರ ಮಾಡಿದ ತಕ್ಷಣ ನೀವು ಎಫ್ ಮೈನರ್ನ ಪ್ರೆಸ್ ಮಾಡಬೇಕು. ಸೊ ಇನ್ನೊಂದು ಸರಿ ಪ್ಲೇ ಮಾಡೋಣ. ಕರ್ತನಿಗೆ ಕಾಯುವವರು ಅವಮಾನ ಹೊಂದರು. ನೆಕ್ಸ್ಟ್ ಲೈನ್, ನಿಜವಾಗಿ ಅಂತ್ಯ ಉಂಟು. ಸೊ ನಿಜವಾಗಿ ಅಂದ ತಕ್ಷಣ ನೀ ಅನ್ನೋ ಪದ ಪ್ರೆಸ್ ಮಾಡಿದ ತಕ್ಷಣ ನೀವು, ನೀ ಅನ್ನೋ ಪದ ಉಚ್ಚಾರ ಮಾಡಿದ ತಕ್ಷಣ ನೀವು ಎ ಶಾರ್ಪ್ ಮೇಜರ್ ನೋಡಿ, A sharp major, A, A sharp, D, F. So ನಿಜವಾಗಿ ಅಂತ್ಯ ಉಂಟು ನಿನ್ನಂಬಿಕೆ, ನಿನ್ ಅನ್ನೋ ಪದ ಉಚ್ಚಾರ ಮಾಡಿದ ತಕ್ಷಣ ಸಿ ಮೈನರ್, ನಿನ್ನಂಬಿಕೆ ವ್ಯರ್ಥವಾಗದು. ವ್ಯರ್ಥ ಅನ್ನೋ ಕಡೆ ವ್ಯಾ ಅನ್ನೋ ಪದ ಉಚ್ಚಾರ ಮಾಡಿದ ತಕ್ಷಣ ಜಿ, ಜಿ ಮೇಜರ್, ವ್ಯರ್ಥವಾಗದು. ಓಕೆ, ಈಗ ಈ ಸ್ಟಾರ್ಟಿಂಗು ಈ ತ್ರೀ ಲೈನ್ಸು ನಾನು ಇನ್ನೊಂದ್ಸರಿ ಪ್ಲೇ ಮಾಡ್ತೀನಿ ನೋಡ್ಕೊಳ್ಳಿ. Let us go start. ಕರ್ತನಿಗೆ ಕಾಯುವವರು ಅವಮಾನ ಹೊಂದರು, ನಿಜವಾಗಿ ಅಂತ್ಯ ಉಂಟು, ನಿನ್ನಂಬಿಕೆ ವ್ಯರ್ಥವಾಗದು. ಈ ತ್ರೀ ಲೈನ್ಸ್ನ, ಈ ಸ್ಟಾರ್ಟಿಂಗ್ ತ್ರೀ ಲೈನ್ಸ್ನ ಇನ್ನೊಂದ್ಸರಿ ಪ್ಲೇ ಮಾಡ್ತೀನಿ ನೋಡ್ಕೊಳ್ಳಿ. ಸೇಮ್ ಇದೇ ಥರ ನೀವು ಕೂಡ ಟ್ರೈ ಮಾಡಿ. Let us go. ಕರ್ತನಿಗೆ ಕಾಯುವವರು ಅವಮಾನ ಹೊಂದರು, ನಿಜವಾಗಿ ಅಂತ್ಯ ಉಂಟು, ನಿನ್ನಂಬಿಕೆ ವ್ಯರ್ಥವಾಗದು. ನೋಡಿದ್ರಲ್ಲ? So starting three lines exactly ಯಾವ ಥರ ಬರುತ್ತೆ ಅಂತ. ತುಂಬ ಸಿಂಪಲ್ ಕಾರ್ಡ್ಸ್ ಇದು, ತುಂಬ ಸ್ಲೋ ಪ್ಯಾಟರ್ನ್ ಬರುತ್ತೆ. ಓಕೆ, ಈಗ ಕೋರಸ್, ಕಾಯುತ್ತಿರುವೆ ಕಾಯುತ್ತಿರುವೆ ಅದ್ಭುತವ ಹೊಂದಲು ಕಾಯುತ್ತಿರುವೆ. So let us start. So ಕಾಯುತ್ತಿರುವೆ ಅನ್ನೋ ಕಡೆ same C minor, C minor and end ಕಾಯುತ್ತಿರುವೆ ಅನ್ನೋ ಪದ, ವೇ ಅನ್ನೋ ಪದ ಉಚ್ಚಾರ ಮಾಡಿದ ತಕ್ಷಣ ನೀವು ಎಫ್ ಮೈನರ್ನ ಪ್ರೆಸ್ ಮಾಡಬೇಕು. ಎಫ್ ಮೈನರ್ ಪದ ಉಚ್ಚಾರ ಮಾಡಿದ ಒಳಗಡೆ ನಾವು ಎರಡು ಕಾರ್ಡನ್ನ ಮುಗಿಸ್ಬೇಕು. ಸೊ ನೋಡಿ, ಕಾಯುತ್ತಿರುವೆ, ಸೊ ಕಾಯುತ್ತಿರುವೆ, ಈ C minor and F minor ಇಮಿಡಿಯೇಟಾಗಿ ಒನ್ ಟೈಮ್ ಒನ್ ಟೈಮ್ shift ಮಾಡಬೇಕು. So okay, let us play. ಕಾಯುತ್ತಿರುವೆ ಕಾಯುತ್ತಿರುವೆ. Next ಇನ್ನೊಂದು ಕಾಯುತ್ತಿರುವೆ ಪದ ಉಚ್ಚಾರ ಮಾಡುವಾಗ ನೀವು ಕಾ ಅನ್ನೋ ಪದ ಉಚ್ಚಾರ ಮಾಡಿದ ತಕ್ಷಣ ಎ ಶಾರ್ಪ್ ಮೇಜರ್, ಇರುವೆ ಅನ್ನೋ ಪದ ಉಚ್ಚಾರ ಮಾಡಿದ ತಕ್ಷಣ ಡಿ ಶಾರ್ಪ್. ಸೊ ಈ ಎರಡು ಲೈನನ್ನು ಮತ್ತೆ ಇನ್ನೊಂದು ಸರಿ ಪ್ಲೇ ಮಾಡ್ತೀನಿ ನೋಡಿ. ಕಾಯುತ್ತಿರುವೆ ಕಾಯುತ್ತಿರುವೆ ಅದ್ಭುತವ ಹೊಂದಲು ಕಾಯುತ್ತಿರುವೆ. ಆ ಅದ್ಭುತ ಅನ್ನೋ ಕಡೆ ಆ ಅನ್ನೋ ಪದ ಉಚ್ಚಾರ ಮಾಡಿದ ತಕ್ಷಣ ಜಿ ಶಾರ್ಪ್ ಮೇಜರ್. ಓಕೆ, ಅದ್ಭುತವ ಹೊಂದಲು, ಹೋ ಅಂತ ಪದ ಉಚ್ಚಾರ ಮಾಡಿದ.
ತಕ್ಷಣ ಎ ಶಾರ್ಪ್ ಮೇಜರ್. ಅದ್ಭುತವ ಹೊಂದಲು. ಮತ್ತು ಕಾಯುತ್ತಿರುವೆಗೆ ಜಿ ಮೇಜರ್, ವೇ ಅನ್ನೋ ಪದಕ್ಕೆ ಸಿ ಮೈನರ್. ಇದು ಈಗ ಕೋರಸ್ನ ಇನ್ನೊಂದು ಸರಿ ಪ್ಲೇ ಮಾಡ್ತೀನಿ, ಎಲ್ಲರೂ ಅಬ್ಸರ್ವ್ ಮಾಡಿ. ಸೊ ಕಾಯುತ್ತಿರುವೆ ಕಾಯುತ್ತಿರುವೆ ಅದ್ಭುತವ ಹೊಂದಲು ಕಾಯುತ್ತಿರುವೆ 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 ಅದ್ಭುತವ ಹೊಂದಲು ಕಾಯುತ್ತಿರುವೆ. ಸ್ಲೋಗಿ ಪ್ಲೇ ಮಾಡುವಾಗ ಒನ್ ಟೈಮು, ನೀವು ಫಾಸ್ಟಾಗಿ ಸಾಂಗು ಸ್ಪೀಡಲ್ಲಿ ಸ್ವಲ್ಪ ಫಾಸ್ಟ್ ಪ್ಲೇ ಮಾಡಿದ ತಕ್ಷಣ ಟೂ ಟೈಮ್ಸ್ನ ಪ್ರೆಸ್ ಮಾಡಬೇಕು. Okay, so next verse 1 number 1, ತಕ್ಕ ಕಾಲದಲ್ಲಿ. ಓಕೆ, ತಕ್ಕ ಕಾಲದಲ್ಲಿ ದರ್ಶನವ ನೆರವೇರಿಸುವ. Let us start. So ತಕ್ಕ ಕಾಲದಲ್ಲಿ, ತಕ್ಕ ಅಂತ ಹೇಳೋ ತಕ್ಷಣ ತ ಅನ್ನೋ ಪದ ಉಚ್ಚಾರ ಮಾಡಿದ ತಕ್ಷಣ ನೀವು ಸಿ ಮೈನರ್ನ ಪ್ರೆಸ್ ಮಾಡಬೇಕು. ಸೊ ತಕ್ಕ ಕಾಲದಲ್ಲಿ, ಕಾಲದಲ್ಲಿ ಅನ್ನೋ ಪದಕ್ಕೆ ಎಫ್ ಮೈನರ್. ಸೊ ತಕ್ಕ ಕಾಲದಲ್ಲಿ. ನೆಕ್ಸ್ಟ್ ದರ್ಶನವ, ದರ್ಶನವ ಅನ್ನೋ ಕಡೆ ದ ಅನ್ನೋ ಪದ ಉಚ್ಚಾರ ಮಾಡಿದ ತಕ್ಷಣ ಎ ಶಾರ್ಪ್ ಮೇಜರ್. ದರ್ಶನವ ನೆರವೇರಿಸುವ, ನೆರವೇರಿಸುವ ವ ಅನ್ನೋ ಪದಕ್ಕೆ ಸಿ ಮೈನರ್ ಕಾರ್ಡ್. ಮತ್ತು ನೆಕ್ಸ್ಟ್ ಸುಳ್ಳಾಗದು ನೆರವೇರುವುದು, ಸುಳ್ಳಾಗದು ಸು ಅನ್ನೋ ಪದ ಉಚ್ಚಾರ ಮಾಡಿದ ತಕ್ಷಣ ನಾವು ಎಫ್ ಮೈನರ್ನ ಪ್ರೆಸ್ ಮಾಡಬೇಕು. ಸುಳ್ಳಾಗದು ನೆರವೇರುವುದಕ್ಕೆ ಸಿ ಮೈನರ್, ನೆರವೇರುವುದು ನೆರವೇರುವುದು ದು ಅನ್ನೋ ಪದಕ್ಕೆ ಮತ್ತೆ ಡಿ ಶಾರ್ಪ್ ಮೇಜರ್ಗೆ ಬರಬೇಕು. ನೆಕ್ಸ್ಟು ತಡವಾದರೂ, ತಡ ಅನ್ನೋ ಪದ, ತ ಅನ್ನೋ ಪದ ಉಚ್ಚಾರ ಮಾಡಿದ ತಕ್ಷಣ ನೀವು ಎ ಶಾರ್ಪ್ ಮೇಜರ್. ತಡವಾದರೂ ನಾ ಕಾಯುತ್ತಿರುವೆ, ಕಾ ಅನ್ನೋ ಪದ ಉಚ್ಚಾರ ಮಾಡಿದ ತಕ್ಷಣ ಜಿ ಮೇಜರ್, ಕಾಯುತ್ತಿರುವೆಗೆ ಲಾಸ್ಟ್ ಅಕ್ಷರ ವೇ ಅನ್ನೋ ಪದಕ್ಕೆ ಸಿ ಮೈನರ್. ಓಕೆ, ನಾನಿವಾಗ ಈ ವರ್ಸು ಒಂದನ್ನು ಫುಲ್ ಹೋಗಿ ಒಂದು ಸರಿ ಪ್ಲೇ ಮಾಡ್ತೀನಿ ನೋಡಿ. Let's go. ತಕ್ಕ ಕಾಲದಲ್ಲಿ ದರ್ಶನವ ನೆರವೇರಿಸುವ, ಸುಳ್ಳಾಗದು ನೆರವೇರುವುದು, ತಡವಾದರೂ ನಾ ಕಾಯುತ್ತಿರುವೆ.
ನೋಡಿದ್ರಲ್ಲ? ಸೊ ಕಾರ್ಡ್ ಸಾಂಗ್ ಇದೆ, ತುಂಬ ಸಿಂಪಲ್ ಇದೆ. ಬಟ್ ಯಾವ ಪದದಲ್ಲಿ ಯಾವ ಪದ ಬರುವಾಗ ಯಾವ ಕಾರ್ಡನ್ನು ಚೇಂಜ್ ಮಾಡಬೇಕು ಅನ್ನೋದು ಆ ಟ್ರಿಕ್ಸಲ್ಲಿ ನೀವು ಕಂಪ್ಲೀಟಾಗಿ ಆ ಟೈಮಿಂಗ್ಸ್ನ ಫಾಲೋ ಆದರೆ ಸಾಂಗು ತುಂಬ ಚೆನ್ನಾಗಿ ಬರುತ್ತೆ. ಸೊ ಈಗ ನಾವು ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ನಾನು ಒಂದು ಸರಿ ಪ್ಲೇ ಮಾಡ್ತೀನಿ ನೋಡಿ. ಇವಾಗ ನಾನು ಯಾವ ಥರ ಪ್ಲೇ ಮಾಡ್ತಿದ್ದೀನೋ ಅದೇ ಥರ ನೀವು ಪ್ಲೇ ಮಾಡುವಾಗ, ಪ್ರಾಕ್ಟೀಸ್ ಎಲ್ಲ ಮುಗಿಸಿ ನೀವು ಪ್ಲೇ ಮಾಡುವಾಗ ಅದೇ ಥರ ಬರಬೇಕು. ಆವಾಗ ನೀವು ಈ ಸಾಂಗನ್ನು ಕಂಪ್ಲೀಟಾಗಿ ಪೂರ್ತಿ ಮಾಡಿದ್ದೀರಿ ಅಂತ ಅರ್ಥ. ಸೊ ನಾವು ಸ್ಟಾರ್ಟ್ ಮಾಡೋಣ. So let us go from beginning. ಕರ್ತನಿಗೆ ಕಾಯುವವರು from starting. 1 2 3 go. ಕರ್ತನಿಗೆ ಕಾಯುವವರು ಅವಮಾನ ಹೊಂದರು, ನಿಜವಾಗಿ ಅಂತ್ಯ ಉಂಟು, ನಿನ್ನಂಬಿಕೆ ವ್ಯರ್ಥವಾಗದು. ಕರ್ತನಿಗೆ ಕಾಯುವವರು ಅವಮಾನ ಹೊಂದರು, ನಿಜವಾಗಿ ಅಂತ್ಯ ಉಂಟು, ನಿನ್ನಂಬಿಕೆ ವ್ಯರ್ಥವಾಗದು. ಕಾಯುತ್ತಿರುವೆ ಕಾಯುತ್ತಿರುವೆ, ಅದ್ಭುತವ ಹೊಂದಲು ಕಾಯುತ್ತಿರುವೆ, ಕಾಯುತ್ತಿರುವೆ ಕಾಯುತ್ತಿರುವೆ, ಅದ್ಭುತವ ಹೊಂದಲು ಕಾಯುತ್ತಿರುವೆ. ತಕ್ಕ ಕಾಲದಲ್ಲಿ ದರ್ಶನವ ನೆರವೇರಿಸುವ, ತಕ್ಕ ಕಾಲದಲ್ಲಿ ದರ್ಶನವ ನೆರವೇರಿಸುವ, ಸುಳ್ಳಾಗದು ನೆರವೇರುವುದು, ತಡವಾದರೂ ನಾ ಕಾಯುತ್ತಿರುವೆ. ಸುಳ್ಳಾಗದು ನೆರವೇರುವುದು, ತಡವಾದರೂ ನಾ ಕಾಯುತ್ತಿರುವೆ, ಕಾಯುತ್ತಿರುವೆ ಕಾಯುತ್ತಿರುವೆ, ಅದ್ಭುತವ ಹೊಂದಲು ಕಾಯುತ್ತಿರುವೆ.
ವಾವ್, ತುಂಬ ಚೆನ್ನಾಗಿದೆಯಲ್ಲ ಸಾಂಗು. ನನಗೆ ತುಂಬ ಇಷ್ಟವಾದ ಸಾಂಗು. ಇದೇ ಥರ ನೋಡಿದ್ರೆ ನಾನು ಯಾವ ಥರ ಪ್ಲೇ ಮಾಡಿದ್ದೀನೋ ಸೇಮ್ ಅದೇ ಥರ ನೀವು ಬರಬೇಕು. ಇಷ್ಟು ಕಲ್ತರೆ ಸಾಕು. ನೀವು ಚರ್ಚಲ್ಲಿ ನಿಮ್ಮ ಸಭೆಯಲ್ಲಿ ವರ್ಷಿಪ್ ನಡೆಯುವಾಗ ಪ್ರಾಕ್ಟೀಸ್ ಮೂಲಕ ನೀವು ಎಕ್ಸಾಕ್ಟ್ಲಿ ಇದೇ ಥರ ಪ್ಲೇ ಮಾಡಿ ಆರಾಧನೆಯನ್ನು ಕೂಡ ನೀವು ಮಾಡ್ಬೋದು. ಸೊ ಈಗ ಈ ಸಾಂಗನ್ನು ಬೇಗ ಕಲಿಯೋದಕ್ಕೆ ನಿಮಗೆ ಕೆಲವು ಟಿಪ್ಸ್ಗಳು ಹೇಳ್ತೀನಿ, ಅದನ್ನು ಫಾಲೋ ಮಾಡಿದ್ರೆ ನಿಮಗೆ ಬೇಗ ನೀವು ಕಲಿಬೋದು. ಒಂದು, ಫಸ್ಟು ಈ ಸಾಂಗ್ನ ಕಲಿಬೇಕಂದ್ರೆ ನೀವೆಲ್ಲರೂ ಕೂಡ ಮೈನರ್ ಕಾರ್ಡ್ಸ್, ಮೇಜರ್ ಕಾರ್ಡ್ಸ್ ಮತ್ತು sharp major chords, sharp minor chords ಎಲ್ಲ ಕಲ್ತಿರಬೇಕು. ಇದರಲ್ಲಿ ಮುಖ್ಯವಾಗಿ ಮೈನರ್ ಕಾರ್ಡ್ ಬರ್ತದೆ, C minor, F minor, A sharp major ಮತ್ತು G sharp major, B sharp major. So C minor ಕಾರ್ಡ್ನ ಒಂದು ಕಲಿಬೇಕು, ಇನ್ನೊಂದು ಶಾರ್ಪ್ ಮೇಜರ್ ಕಾರ್ಡ್ಸ್ನ ಕಲಿಬೇಕು. ಸೊ ನಿಮ್ಗೆ ಆಲ್ರೆಡಿ ಆ ಲೆಸನ್ಸ್ ನೀವು ಕಲ್ತಿದ್ದೀರಿ, ನನ್ನ ಚಾನಲಲ್ಲಿ ಇದ್ದಾವೆ ಆ ಲೆಸನ್ನು ನೋಡಿ, ಇಲ್ಲಿ ಸ್ಕ್ರಾಲ್ ಆಗ್ತಾ ಇದ್ದಾವೆ. ಈ ಲೆಸನ್ನ ನೀವು ಕಲ್ತರೆ ಈ ಸಾಂಗನ್ನು ಚೆನ್ನಾಗಿ ಈಸಿಯಾಗಿ ಪ್ಲೇ ಮಾಡ್ಬೋದು. ಎರಡನೇ ಟಿಪ್ಸ್ ಏನಂದರೆ ಈ ಸಾಂಗ್ನ ರಾಗವನ್ನು ಕಲಿಬೇಕು. ಸೊ ರಾಗ ಯಾವ ಥರ, ಸಿ ಮೈನರ್ನ ನೀವು ಪ್ರೆಸ್ ಮಾಡಿದ ತಕ್ಷಣ ನೋಡಿ, ಇದು ಕರ್ತನಿಗೆ ಕಾಯುವವರು, ಈ ರಾಗ ಮತ್ತು ಕಾರ್ಡು ಎರಡು ಸಿಂಕ್ ಆದರೆ ಚೆನ್ನಾಗಿ ಹಾಡು ಬರುತ್ತೆ. ಕಾರ್ಡು ಒಂಥರ ನೀವು ಹಾಡೋ ರಾಗ ಮಿಸ್ ಮ್ಯಾಚ್ ಆದರೆ ಅಲ್ಲಿ ಮ್ಯಾಚ್ ಆಗೋದಿಲ್ಲ, ಸಾಂಗು ಅಷ್ಟು ಚೆನ್ನಾಗಿ ಕೇಳಿಸೋದಿಲ್ಲ. ಸೊ ಎರಡನೇ ಟಿಪ್ ಏನಂದರೆ ರಾಗನ, ಈ ಹಾಡಿನ ರಾಗವನ್ನು ಚೆನ್ನಾಗಿ ಕಲಿಬೇಕು, ಹಾಡನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು. ಮೂರನೇ ಟಿಪ್ ಏನಂದರೆ ನೀವು ಈ ಸಾಂಗನ್ನು ಪಾರ್ಟ್ ಪಾರ್ಟಾಗಿ ಡಿವೈಡ್ ಮಾಡ್ಕೋಬೇಕು. ಫಸ್ಟು ಸ್ಟಾರ್ಟಿಂಗ್ 3 ಲೈನ್ಸು, ಆಮೇಲೆ ಕೋರಸ್ಸು, ಆಮೇಲೆ ವರ್ಸ್ 1, ಈ ಥರ ನೀವು ಡಿವೈಡ್ ಮಾಡಿಕೊಂಡು ಒಂದು ಪಾರ್ಟ್ ಮೇಲೇ ನೀವು ಕಾನ್ಸಂಟ್ರೇಟ್ ಮಾಡಿ ಪ್ರಾಕ್ಟೀಸ್ ಮಾಡಿದ್ರೆ ಬೇಗ ಬರುತ್ತೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಒಂದೇ ಸರಿ ಪ್ಲೇ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಅವಾಗ ಬರಲ್ಲ. ಅದಕ್ಕಾಗಿ ಇದನ್ನು ಡಿವೈಡ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿ. ಸೊ ಈ ಟಿಪ್ಸನ್ನು ನೀವು ಫಾಲೋ ಆದರೆ ನಿಮಗೆ ಈ ಸಾಂಗು 1 ವೀಕಲ್ಲಿ ಬಂದ್ಬಿಡುತ್ತೆ. ಸೊ ಈ ಲೆಸನ್ ಮುಗಿದ ಮೇಲೆ ನೆಕ್ಸ್ಟ್ ನಾವೆಲ್ಲರೂ ಕೂಡ ಪ್ಯಾಟ್ರನ್ಸ್ಗೆ ಹೋಗ್ಬಿಡೋಣ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಅದಕ್ಕೆ ಮುಂಚೆ ನೀವು ಈ ಲೆಸನ್ನ ಫಿನಿಷ್ ಮಾಡಿ. ಓಕೆ, ನಿಮಗೆ ಇದು ಅರ್ಥ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಮತ್ತು ನಿಮ್ಮ ಅಭಿಪ್ರಾಯಗಳೇನಾರು ಇದ್ದರೆ, ಅಂದರೆ ಲೈಕ್ ನೀವೇನಾದ್ರು ಹಂಚ್ಕೋಬೇಕಂದ್ರೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ನೀವು ತಿಳಿಸಿ. ಆ್ಯಂಡ್ ಯಾರಾದರೂ ನನ್ನನ್ನು ತುಂಬ ಜನ ಪರ್ಸ್ನಲ್ಲಾಗಿ ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ನಿಮ್ಮ ನಂಬರ್ ಕೊಡಿ ಅಂತ ನನ್ನ ತುಂಬ ಜನ ಕೇಳ್ತಾ ಇದ್ದಾರೆ. ಯಾರಾದರೂ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡಬೇಕಂತಂದರೆ ನನ್ನ ಇನ್ಸ್ಟಾಗ್ರಾಮ್ ಇಲ್ಲಿದೆ ನೋಡಿ, ಇಲ್ಲಿ ಬರ್ತಾಯಿದೆ, ಸ್ಕ್ರೋಲ್ ಆಗ್ತಾಯಿದೆ. ನನ್ನ ಇನ್ಸ್ಟಾಗ್ರಾಮಲ್ಲಿ ನೀವು ನನಗೆ ಮೆಸೇಜ್ ಮಾಡಿದ್ರೆ ಸೊ ನಾನು ನಿಮ್ಮ ಅವಶ್ಯಕತೆಗೆ ತಕ್ಕಂತೆ ನಾನು ನನ್ನ ನಂಬರ್ನ ಶೇರ್ ಮಾಡ್ತೀನಿ. ಸೊ ನನ್ನನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ನಿಮ್ಮ ಅಭಿಪ್ರಾಯಗಳನ್ನೆಲ್ಲ ಕಮೆಂಟಲ್ಲಿ ತಿಳಿಸಿ. ನಿಮ್ಗೆ ಯಾವುದಾದ್ರೂ ನೆಕ್ಸ್ಟ್ ಸಾಂಗಲ್ಲಿ ಕಾರ್ಡ್ಸ್ ಎಲ್ಲ ಬೇಕಂದ್ರೂ ಕೂಡ ನೀವು ನನಗೆ ತಿಳಿಸ್ಬೋದು, ನಾನು ನಿಮಗೆ ಕೊಡೋದಕ್ಕೆ ಸಹಾಯ ಮಾಡ್ತೀನಿ. And that's all. ಮತ್ತು ಅನೇಕ ವೀಡಿಯೋಗಳು ನಿಮಗೆ ಈ ನಾನು ಮಾಡೋ ವೀಡಿಯೋಗಳೆಲ್ಲ ಬರಬೇಕಂದ್ರೆ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮಿಂದ ಇನ್ನೊಬ್ಬರು ಈ ಅನೇಕರು ಕಲಿಯೋ ಹಾಗೆ ಅವರ ಸಭೆಯಲ್ಲಿ ಅವರು ವರ್ಷಿಪ್ ಲೀಡ್ ಮಾಡೋ ಪರ್ಪಸ್ಗೆ ಕಲಿಯೋ ಥರ ಎಂಕರೇಜ್ಮೆಂಟ್ಗೋಸ್ಕರ ನೀವು ಈ ಚಾನಲ್ನ ಶೇರ್ ಮಾಡಬೇಕಂತ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತೀನಿ. So thank you so much. Next ವೀಡಿಯೋದಲ್ಲಿ ನಾವು ಮತ್ತೆ ಭೇಟಿಯಾಗೋಣ. Thank you.